ಹೋಗಿ ಎಲ್ಲ ಮುಗಿಸಿದ ನಂತರ ಬಂದು
ಯಾವಾಗ ಮುಗಿಯುತ್ತೆ? ಜ ಇದು ಟ್ರೈನಲ್ಲಿ ತಗೊಂಡು ಹೋಗಿದ್ರಂತೆ ಬುರುಡೆನ.
ಯಾವುದಿದ್ರು ಅಲ್ಲಿ ಎಸ್ ಐ ಟಿಗೆ ಹೇಳ್ತಾ ಇದ್ದೀನಿ. ಅವ ನಾನು ಇಲ್ಲಿ ಹೇಳುವಂಗಿಲ್ಲ, ಹೇಳಿದ್ರೆ ಅಲ್ಲಿ ಪ್ರಶ್ನೆ ಮಾಡ್ತಾರೆ, ನಾನು ಉತ್ತರ ಕೊಡಲಿಕ್ಕೆ ಆಗಲ್ಲ.
ಅಲ್ಲ, ಬೆಂಗಳೂರಲ್ಲಿ ಎಷ್ಟು ದಿನ ಇಟ್ಕೊಂಡಿದ್ರಿ ಬುರುಡೆನ?
ಅದೆಲ್ಲ ಎಸ್ ಐ ಟಿಗೆ ಹೇಳ್ತೀನಿ.
ಹ್ಮ್ ಸರ್, ನೀವು ಸತ್ಯ ಬರುತ್ತೆ ಸತ್ಯ ಬರುತ್ತೆ ಅಂತ ಹೇಳ್ತಾ ಇದ್ರಿ ಆರಂಭದಲ್ಲಿ.
ಎಲ್ಲ ಅಲ್ಲಿ ಎಸ್ ಐ ಟಿದ ಬರುತ್ತೆ.
ಎಸ್ ಐ ಟಿಂದ ಬರುತ್ತೆ. ನೀವು ಹೇಳ್ತಿರಲ್ಲ ಸತ್ಯ ಬರುತ್ತೆ ಅಂತ ಹೇಳಿ. ಆಯ್ತು, ನೀವು ಕೊಟ್ಟ ಕೇಸ್ ಏನಾಯ್ತು?
ಎಸ್ ಐ ಟಿಂದ ಬರುತ್ತೆ.
ಅಲ್ಲ, ನೀವು ಕೊಟ್ಟಿದ್ದ ಕೇಸು ಜಯಂತ್, ನೀವು ಕೊಟ್ಟಿದ್ದ ಕೇಸು, ನೀವು ಕಣ್ಣಾರ ನನ್ನ ಜೀವನ
ಯಾವ್ದಿದ್ರೆ ಎಸ್ ಐ
ಸರ್, ನೀವೇ ನೀವು ಹೇಳಿದ್ರ ಸರ್, ನೀವು ಹೇಳ್ಬೇಕಲ್ಲ ಸರ್, ಸತ್ಯ ಬರ್ಬೇಕಾದ್ರೆ.
ನಾನು ಇವತ್ತೊಂದು ಹೋಗಲ್ಲ, ಹೋಗಿ ಬರಲ್ಲ.
ಹೋಗಿ ಬರಲ್ಲ, ನೀವು ಹೇಳಿ.
ಯಾವ್ದಿದ್ರೆ ಎಸ್ ಐ ಟಿ? ಯಾವ್ದು ಯಾವ್ದಿದ್ರೆ ಎಸ್ ಐ ಟಿ?
ಯಾವ ಕೇಸಲ್ಲಿ
ಯಾವ್ದು?
ಜಯಂತ್, ನೀವು ಮಾತಾಡ್ಲಿಲ್ವಾ?
ನಾನು ಖುಷಿಯಾಗಿದ್ದೀನಲ್ಲ ಸರ್, ಅಷ್ಟು ಅರ್ಥ ಮಾಡಿ.
ಮೊನ್ನೆ ಓಡಿದ್ರಂತೆ.
ಯಾವ್ದು ಮೊನ್ನೆ ಓಡಿದ್ರೆ ಎಲ್ ಅಲ್ಲ, ನೀವಲ್ಲ, ಸ್ಟೇಟ್ ಮಾಧ್ಯಮದವರಲ್ಲ, ಕೆಲವರು ಫಾಲೋ ಮಾಡ್ತಾ ಇದ್ರು. ಅದಕ್ಕೆ ನನಗೆ ನನ್ನ ರಕ್ಷಣೆಗೆ ನಾನು
ನೀವು ನಮ್ಮ ಹತ್ರ ಮಾತಾಡುದಿಲ್ಲ ಮಾಧ್ಯಮದವ್ರ ಜೊತೆ?
ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ತೀನಲ್ಲ ಇವಾಗ ನಿಮ್ಮ ಮುಂದೆ ನಿಂತಿದ್ದೀನಲ್ಲ.
ಸರ್, ಜಯಂತ್ ಜಯಂತ್ ಅವರೇ, ಮೊದಲಿದ್ದ ಆಸಕ್ತಿ ಈಗ ಇಲ್ಲ, ಯಾಕೋ ಓಡುವಂತದ್ದು ಆಗ್ತಾ ಇದೆ. ಮೊದ್ಲು ನೀವಾಗೆ ಬರ್ತಾ ಇದ್ರಿ.
ಸರ್, ನಿಮ್ಮ ಮುಂದೆನೆ ಬಂದು ನಿಂತಿ ಎಲ್ಲಿ ಸರ್ ನಾನು ನೋಡಿರೋದು?
ಅಲ್ಲ.
ಯಾವ್ದು ಮೊನ್ನೆ? ಹೌದು, ಹೋಗಿರೋದು ಹೌದು, ಇಲ್ಲ ಅಂತ ನಾನು ಹೇಳಲ್ಲ. ನಾನು ಅಲ್ಲಿಂದ ಹತ್ತಿರ ಆಗುತ್ತೆ, ಗಾಡಿಯಲ್ಲಿ ನಿಲ್ಲಿಸ್ತಾ ಇದ್ದೆ, ಟೂ ವೀಲರ್ ಅಲ್ಲಿ ಓಡಾಡ್ತಾ ಇದ್ದೆ, ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ದೆ. ಆಮೇಲೆ ನನಗೆ ಹೇಳು
ಆಯ್ತು, ಈಗ ಮಾತಾಡಿ ಹೋಗಿ.
ಮುಂದೆ ಮುಂದೆ ಬನ್ನಿ ಬನ್ನಿ.
ಎಸ್ I T ವಿಚಾರ ಕೇಳಬೇಡಿ, ನನ್ನ ಪರ್ಸನಲ್ ಆಗಿ ಮಾತಾಡಿ.
ವಿಚಾರಣೆ ಹೇಳ್ತಾ ಇರೋದು, ನಿಮ್ಮ ವಿಚಾರಣೆ ಕೇಳ್ತಾ ಇರೋದು.
ಇಲ್ಲ, ಅದು ಹೋರಾಟ ಬೇರೆ, ಪರ್ಸನಲ್ ಬೇರೆ.
S I T ವಿಚಾರ ಕೇಳ್ತಿಲ್ಲ. ನೀವು ಜಯಂತ್ ಅವರೇ, ಎಸ್ I T ವಿಚಾರ ಅಲ್ಲ, ನೀವು ಕೊಟ್ಟ ಕಂಪ್ಲೇಂಟ್, ನಾನು ಜೀವಂತ ಸಾಕ್ಷಿ, ಹದಿನೈದು ವರ್ಷದ ಹಿಂದೆ ಅದು ಏನಾಯ್ತು?
ಸರ್, ಸರ್, S I T ಅಲ್ಲ, ಎಸ್ I T ತನಿಖೆ ಎಸ್ I T ತನಿಖೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಕೇಸ್ ಏನಾಯ್ತು? ಕೇಸ್ ಕೇಸ್ ಏನಾಯ್ತು?
ನೀವು ಪರ್ಸನಲ್ ಆಗಿ ಕರೀರಿ, ಪರ್ಸನಲ್ ಆಗಿ ಹೋಗೋಣ, ಟೀ ಕುಡಿಯೋಣ.
ಕಿಶನ್, ಕಿಶನ್, ಕಿಶನ್ ಪರ್ಸನಲ್.
ನೀವು ಕಂಪ್ಲೇಂಟ್
ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್.
ಅಡ್ಡ.
ಎಷ್ಟು ದಿನದಿಂದ ಆಯ್ತು ಸರ್ ನಿಮ್ದು ಈಗ?
ಆಯ್ತು, ಒಂದು ಐದು ದಿನ ಆಯ್ತಲ್ಲ, ಆಮೇಲೆ ಗೊತ್ತಿರತ್ತಲ್ಲ.
ಎಲ್ಲರದು ಅದೇನಾ ಸರ್? ಎಲ್ಲರದು ಒನ್ ಸಿಕ್ಸ್ಟಿ ಒನ್ ಆಗ್ತದೆ.
ಹೌದೌದು.
ಸರ್, ಈಗ ಬೆಳಗ್ಗೆಯಿಂದ ರಾತ್ರಿ ತನಕ ಏನ್ ಮಾಡ್ತಾರೆ, ಏನ್ ಕ್ವಶನ್ ಸ್ವಲ್ಪ ಹೇಳಿ.
ಸರ್, ಅದು ಹೇಳಲ್ಲ ಸರ್.
ಸ್ವಲ್ಪ
ನಾರ್ಮಲ್ ಆಗಿ ಏನ್
ನಾನು ಬಂದ್ರೆ ಆಯ್ತಾ ಇವತ್ತು ಓಡಿ ಹೋಗ್ತಾ ಇದ್ದಾರೆ ಅದಕ್ಕೆ
ಅಲ್ಲ ಅಲ್ಲ ಜಯಂತ್ರೆ, ಈಗ ಹಾಗೆಲ್ಲ ಹೇಳಿದ್ದು ಎಂತ ಗೊತ್ತಾ, ಒಂದು ಇಡೀ ದಿನದಲ್ಲಿ ಎಸ್ ಐ ಟಿ ಅಲ್ಲಿ ಏನ್ ಮಾಡ್ತಾರೆ ಅಲ್ಲಲ್ಲ, ಅಲ್ಲ, ಏನ್ ಏನ್ ಹೇಳ್ತೀರಿ ಅಂತ ಅಲ್ಲ, ಏನ್ ಮಾಡ್ತೀರಿ ಅಂತ.
ಅಲ್ಲಿ ನನಗೆ ಬಿಚ್ಚಲಿಕ್ಕೆ ಆಗಲ್ಲ. ಅವರು ಹೇಳಲ್ಲ, ನಾನು ಹೇಳೋಂಗಿಲ್ಲ.
ಬಿಡಿ, ಎಷ್ಟು ಎಷ್ಟು ಮಾಡ್ತಾರೆ?
ಏನು ಅಲ್ಲಿದ್ದು ಏನು ಬಿಚ್ಚಿಡುವಂಗಿಲ್ಲ.
ಬಿಚ್ಚಬೇಡಿ, ಏನು ಎಷ್ಟು ಹೊತ್ತು ಮಾಡ್ತಾರೆ ಅದನ್ನ
ಯಾವ ಅದು ಹೇಳಂಗಿಲ್ಲ. ಊಟ ಟೀ ಎಲ್ಲ ಚೆನ್ನಾಗಿ ಕೊಡ್ತಾ ಇದಾರೆ, ಚೆನ್ನಾಗಿ ನೋಡ್ಕೊಳ್ತಾ ಇದಾರೆ, ಏನು ತೊಂದರೆ ಇಲ್ಲ.
ತುಂಬಾ ದಿನ ಬರ್ತೀರಿ ಇಲ್ಲಿಗೆ?
ಹಂಡ್ರೆಡ್ ಪರ್ಸೆಂಟ್ ಖುಷಿಯಾಗಿದ್ದೀನಿ, ಖುಷಿಯಾಗಿ ಹೋಗ್ತಾ ಇದ್ದೀನಿ.
ನಿಮ್ಮ ಕಂಪ್ಲೇಂಟ್ ಕೊಟ್ಟಿದ್ದೇನೆ
ಸರ್, ಅದೆಲ್ಲ ಎಸ್ ಐ ಟಿಗೆ ಕಂಪ್ಲೇಂಟ್ ವಿಷಯ ಮಾತಾಡಬೇಡಿ.
ನಿಮ್ಮ ಕಂಪ್ಲೇಂಟ್ ನೀವು ಜೀವಂತ ಸಾಕ್ಷಿ.
ನೋಡಿ. ಅಲ್ಲ, ಕಂಪ್ಲೇಂಟ್ ವಿಷಯ ಇಲ್ಲ.
ಯೋಗೇಶ್ ಹೆಸರು ಹೇಳಿದ್ರಿ.
ಈ ಪ್ರಕರಣ ಈಗ ಏನಾಗುತ್ತೆ ಅಷ್ಟಾದ್ರೆ
ಕೇಸ್ ಏನಾಯ್ತು?
ಸರ್, ಹೇಳಲ್ಲ ಸರ್, ಆಗ್ತಾ ಇದೆ ಅಲ್ಲ.
ಈಗ ನಿಮ್ಮ ಮೊಬೈಲ್ ನಿಮ್ಮ ಹತ್ರ ಇದೆಯಾ?
ಯಾವ ಸರ್? ಇಲ್ಲ, ಎಲ್ಲ ಮೊಬೈಲ್ ಎಲ್ಲ ಕೊಟ್ಟಿದ್ದೀವಿ.
ಸರ್, ಈ ಬುರುಡೆ ಸರ್, ಈ
ಅದು ಮೂರು ಮೊಬೈಲ್ ಕೊಟ್ಟಿದ್ದೀವಿ ಸರ್.
ಮೂರು ಮೊಬೈಲ್ ತಗೊಂಡಿದ್ದಾರೆ.
ಈ ಚಿನ್ನಯ್ಯನ
ಸರ್, ನನಗೆ ಇಲ್ಲಿ ಸರ್, ನಾಳೆ ಇಲ್ಲಿ ಸಿಗಲ್ಲ ನಾನು.
ಆಯ್ತು, ಹೋಗಿ ಹೋಗಿ
ಹೋಗಿ ಹೋಗಿ ಹೋಗಿ ಹೋಗಿ ಹೋಗಿ ಹೋಗಿ, ಬೇಡ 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 ಬೇಡ.
ಅದೆಲ್ಲ ಎಸ್ I T.
ತಗೊಂಡೋಗಿ ಸತ್ಯನಾ? ಅಲ್ಲ, ವಿಠಲ ಬಡವ್ರು ತಂದು ಕೊಟ್ಟಿದ್ದು ಅಲ್ಲ, ವಿಠಲ ಬಡವ್ರು ತಂದು ಕೊಟ್ಟಿದ್ದು ಸತ್ಯನಾ?
ಎಸ್ I T. S I T.
Jayanth ತಗೊಂಡೋಗಿ ಚಿನ್ನಯ್ಯ ಕೊಟ್ಟಿದ್ದು ಸತ್ಯನಾ?
S I T.
ತನಿಖಾಧಿಕಾರಿ ಮಾಡ್ತಾ ಇದ್ದಾರೆ, ಸಹಕಾರ ಕೊಡ್ತಾರೆ. Yes, okay, thank you.
ಬ್ಯಾಗಲ್ಲಿ ಎಂತ ತಗೊಂಡೋಗ್ತೀರಾ?
ಹಾ ಸರ್, ಬಟ್ಟೆ ಇದೆ ಸರ್.
ಬ್ಯಾಗಲ್ಲಿ ಎಂತ ಇದೆ?
ಸರ್, ನನ್ನ ಬಟ್ಟೆ ಇದೆ ಸರ್. ಸರ್, ಬಟ್ಟೆ ಸರ್. ನಾನು ಊರಿಂದ ಬಂದಿರೋದು ಸರ್. ನೋಡಿ, ನನ್ನ ಮನೆಯಿಂದ ಬರುವಾಗ ಬಟ್ಟೆ ಬೇಕಲ್ಲ ಸರ್.
ಗೌರ್ಮೆಂಟ್ ಯಾರು ತಗೊಂಡ್ರೆ ಅಂತ
ಯಾವ್ದೋ ಇಲ್ಲ ಬಟ್ಟೆ ಸರ್. ನಾಳೆ ಬಿಳಿ ಅಂತ ಹೇಳಿದ್ರೆ ಕಷ್ಟ ಆಯ್ತು.
ಅಲ್ಲ, ಇದೇ ಬ್ಯಾಗ್ ಅಂತ ಡೌಟ್ ಬರ್ತಾ ಇದೆ.
ತಕೊಳ್ಳಿ ಸರ್, ಯಾಕೆ ಕೊಟ್ಬಿಡಿ ಸರ್. ಬಂದ ಬಾಯ್.
S I T S I T.
ಬಾಯ್. ಎಲ್ಲ ಮುಗಿಲಿ, ಬರುವಾಗ ಬರೋಣ ನಮಗೆ ಜಯ ಆಮೇಲೆ.
ಮೊನ್ನೆ ನೀವು ನನ್ನನ್ನು
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.